ನೀವು ನೋಡ್ತಾ ಇದ್ದೀರಾ Bhavana Tv, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.
ಮುಂಜಾನೆಯ ಮಾತಿಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಭಾವನಾ ಟಿವಿಯವರು ಆಯೋಜಿಸಿರುವಂಥ ಈ ವಿನೂತನವಾದಂಥ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ನಾನು ಇವತ್ತು ಆದರ್ಶಗಳ ಬಗ್ಗೆ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮನುಷ್ಯನ ಜೀವನದಲ್ಲಿ ಆದರ್ಶ ಎಂಬುದು ಒಂದು ಇರಬೇಕು. ಆದರ್ಶ ಇಲ್ಲದೆ ಇದ್ದರೆ ಅದು ಚುಕ್ಕಾಣಿ ಇಲ್ಲದೆ ಹೋದಂಥ ದೋಣಿಯಂತೆ ಅಥವಾ ಹಡಗಿನಂತೆ. ನಿಮಗೆ ದೋಣಿ ಗೊತ್ತು, ದೋಣಿಕಾರ ದೋಣಿಯನ್ನು ನಡೆಸ್ತಾ ಹೋಗ್ತಾನೆ. ಆ ನಡೆಸ್ತಾ ಹೋದ ಅದು ಹೇಗೆ ಹೋಗಬೇಕು, ಯಾವ ದಿಕ್ಕಿನಲ್ಲಿ ಹೋಗಬೇಕು, ಎಲ್ಲಿ ತಿರುಗಬೇಕು ಅನ್ನೋದಕ್ಕೆ ಅವನ ಹಿಂದ್ಗಡೆಯಲ್ಲಿ ಒಂದು ಚುಕ್ಕಾಣಿ, ನಮ್ಮ ಹಳ್ಳಿಯಲ್ಲಿ ಅದನ್ನು ಸುಂಕಾಣಿ ಅಂತ ಹೇಳ್ತಾರೆ. ಆತ ದೋಣಿಯನ್ನ ಜಲ್ ಹಾಕಿ ನಡೆಸ್ತಾನೆ, ಹುಟ್ಟಕ್ಕೆ ನಡೆಸ್ತಾನೆ, ಸಾವಕಾಶವಾಗಿ ನಮಗೆ ಕಾಣದೆ ಹೋದಂತೆ ಅದನ್ನು ಹೀಗೆ ತಿರುಗಿಸ್ತಾ ಇರ್ತಾನೆ. ಅದು ತಿರ್ಸಿದಾಗ ದೋಣಿಯ ದಿಕ್ಕು ಆ ಕಡೆಗೆ ಯಾವ ಮುಖಕ್ಕೆ ಹೋಗಬೇಕೋ ಆ ಕಡೆಗೆ ಹೋಗ್ತಾ ಹೋಗುತ್ತೆ. ಹಾಗೆ ಮನುಷ್ಯನ ಬದುಕಿನಲ್ಲಿ ಆದರ್ಶ ಇರಬೇಕು. ಅದೆಂಥ ಆದರ್ಶವಾಗಿರ್ಬೇಕು ಅಂದರೆ ಉನ್ನತವಾದಂಥ ಆದರ್ಶವಾಗಿರಬೇಕು. ಕೆಲವೊಮ್ಮೆ ಕೆಲವರು ಭಾಳ ಸಣ್ಣದಾದಂಥ ಆದರ್ಶವನ್ನು ಇಟ್ಟು, ನನಗೊಂದು ಸಣ್ಣ ಸೈಟು, ಒಂದು ಹೆಂಡತಿ, ಒಂದೆರಡು ಮಕ್ಕಳು, ಒಂದೆರಡು ತೆಂಗಿನ ಮರ, ಇಷ್ಟೇ ಸಾಕು. ಅದಲ್ಲ. ನಮ್ಮಲ್ಲಿ ಉಪನಿಷತ್ನಲ್ಲಿ ಮತ್ತು ಮಂತ್ರದ್ರಷ್ಟಾರರು ಹೇಳಿದರು, ಯೋಥೌ ಭೂಮ ನಾಲ್ಪೇ ಸುಖಮಸ್ತಿ ಅಂತ. ನೀನು ಬಯಸುವುದಾದರೆ ಭೂಮವಾದದ್ದನ್ನು, ಹೆಚ್ಚಿನದಾದದ್ದನ್ನು ಬಯಸು, ಅಲ್ಪವಾದದ್ದರಲ್ಲಿ ಸುಖವಿಲ್ಲ ಅಂತ. ಭೂಮವಾದದ್ದನ್ನು. ಅದಕ್ಕೆ ಕುವೆಂಪು ಹೇಳ್ತಾರೆ, ಅಹಲ್ಯಂತೆ ಕಲ್ಲಾಗಿ ಬಿದ್ದಿರುವ ನಮ್ಮ ನಿರ್ಧಾರಕ್ಕೆ, ಶ್ರೀ ನಮ್ಮ ನಮ್ಮ ಚೈ ಅಹಲ್ಯಂತೆ ಕಲ್ಲಾಗಿ ಬಿದ್ದಿರುವ ನಮ್ಮ ಚೈತನ್ಯಕ್ಕೆ ನಿರ್ಧಾರದ ಶ್ರೀರಾಮ ಪಾದ ಸ್ಪರ್ಶವನ್ನು ಮಾಡಬೇಕು ಅಂತ. ಬಹಳ ಜನರಿಗೆ ಆಹಾ ಏನು ಮಾಡಬೇಕು ಅಂತಿತ್ತಿಲ್ಲ, ಸುಮ್ಮನೆ ಬಿದ್ದಿರ್ತಾರೆ, ಅವ್ರಿಗೆ ಏಳುವುದೇ ಇಲ್ಲ, ಅವ್ರನ್ನ ಎಬ್ಬಿಸ್ಬೇಕಾಗುತ್ತೆ. ಹಾಗೆ ಅಹಲ್ಯೆ ಕಲ್ಲಾಗಿ ಬಿದ್ದಿದ್ಲು. ಆ ಅದು ಪತ್ನಿ ಗೌತಮ ಋಷಿಗಳ ಶಾಪದಿಂದ ಅವಳು ಕೊನೆಗೆ ಅವಳು ಕೇಳ್ಕೊತಾಳೆ, ನನ್ನಿಂದ ತಪ್ಪಾದ್ದಲ್ಲ, ನಾನು ತಿಳಿದೇ ಆದದ್ದು, ದಯಮಾಡಿ ನೀನು ದೊಡ್ಡ ಮುನಿ, ನೀನು ನೀನು ಕೊಟ್ಟ ಶಾಪಕ್ಕೆ ಒಂದು ಹುರಿ ಶಾಪವನ್ನು ಕೊಡುವಂತ. ಯಾವಾಗ ಶ್ರೀರಾಮಚಂದ್ರ ಇಲ್ಲಿ ಬರ್ತಾನೋ ಅವನ ಪಾದಸ್ಪರ್ಶನಲ್ಲಿ ಮತ್ತೆ ನೀನು ಮುಂದಿನ ಸ್ಥಿತಿಗೆ ಬರ್ತೀಯ. ಹಾಗೆ ನಮ್ಮಲ್ಲಿ ಕೆಲವೊಮ್ಮೆ ನಮ್ಮೊಳಗಿನ ಇರುವಂಥ ನಮ್ಮ ಚೈತನ್ಯ ಅನ್ನುವಂಥದ್ದು ಕೆಲವೊಮ್ಮೆ ಕಲ್ಲಾಗಿ ಬಿದ್ದಿರ್ತದೆ. ಅದಕ್ಕೆ ನಿರ್ಧಾರದ ಶ್ರೀರಾಮನ ಪಾದಸ್ಪರ್ಶ ಕೊಟ್ಟಾಗ ಅದು ಮೇಲೆ ಹೇಳ್ತದೆ. ಹಾಗೆ ದಿನಕರ್ ದೇಸಾಯಿ ಆದರ್ಶ ಹೇಗಿರಬೇಕು ಅಂತ ತಮ್ಮ ಚೌಪದಿಯಲ್ಲಿ ಹೇಳ್ತಾರೆ. ಅವ್ರನ್ನ ಚುಟುಕ ಬ್ರಹ್ಮ, ಚೌಪದಿಯ ಚಕ್ರವರ್ತಿ ಅಂತಲೇ ಕರೀತಾರೆ. ಒಬ್ಬ ಸಮಾಜ ಸೇವಕನಾಗಿರುವಂಥ ಒಬ್ಬ ವ್ಯಕ್ತಿ ಕವಿಯಾಗಿ, ಚೌಪದಿಯ ಚಕ್ರವರ್ತಿಯಾಗಿ, ಒಬ್ಬ ರಾಜಕೀಯ ಮುತ್ಸದ್ದಿಯಾಗಿ, ಒಬ್ಬ ಪತ್ರಿಕೋದ್ಯಮಿಯಾಗಿ, ಅದೇ ರೀತಿಯಲ್ಲಿ ಒಬ್ಬ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿರುವಂಥ ಮಹಾದೊಡ್ಡ ಶಿಲ್ಪಿಯಾಗಿ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ರೈತರ ಕೂಟವನ್ನು ಕಟ್ಟಿ ಅವರಿಗೆ ಉಳುವನೇ ಒಡೆಯ ಅನ್ನುವಂಥ ಒಂದು ಕಾನೂನು ಅವರಿಗೆ ಒದಗಿ ಬರಲಿಕ್ಕೆ ಒಂದು ಚಳುವಳಿಕಾರನಾಗಿ ದಿನಕರ್ ದೇಸಾಯಿ ಅವರು ಅಲ್ಲಿ ಚೌಪದಿಯಲ್ಲಿ ಒಂದು ಮಾತಾಡ್ತಾರೆ, ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಮಾನವನ ಮನಸ್ಸು, ಜೋಗ ಜಲಪಾತವಾಗಿರಲಿ ಗೈವ ಕಾರ್ಯ, ಯಶ ಗಳಿಸುತ್ತಿರಬೇಕು ಕಡಲ ಔದಾರ್ಯ. ಕನಸನ್ನ ಕಾಣಬೇಕು, ಒಳ್ಳೆ ಕನಸನ್ನ ಕಾಣಬೇಕು. ಕನಸುಗಳಿಲ್ಲದೆ ಹೋದ ಜೀವನ ಜೀವನವೇ ಅಲ್ಲ. A P J Abdul Kalam, ಈ ದೇಶ ಕಂಡಂಥ doctor A P J Abdul Kalam ಅಂತಲೇ ಹೇಳ್ಬೇಕ ಅವ್ರನ್ನ, ಈ ದೇಶ ಕಂಡಿರುವಂಥ ಬಹಳ ಅಪರೂಪದ ಮಹಾನ್ ವ್ಯಕ್ತಿ. ಅವ್ರು ಹೇಳ್ತಾರೆ, ನಿನ್ನ ಕೈಯಲ್ಲಿ ಒಂದು ರೂಪಾಯಿ ಇಲ್ಲದೆ ಇದ್ದರೂ ಚಿಂತೆ ಇಲ್ಲ, ಆದರೆ ಕನಸುಗಳು ನಿನ್ನಲ್ಲಿರಲಿ, ನಿನ್ನಲ್ಲಿ ಕನಸುಗಳಿಗೆ ಕೊರತೆಯಾಗಬಾರದು. ಎಷ್ಟು ಅದ್ಭುತವಾದ ಒಬ್ಬ ಮೀನು ಮಧ್ಯಮ ವರ್ಗದ ಮೀನುಗಾರರ ಮನೆಯ ಹುಡುಗನೊಬ್ಬ ಈ ದೇಶದ ಒಬ್ಬ ರಾಷ್ಟ್ರಪತಿಯಾಗಿ ಎಂಥ ಒಂದು ಬದುಕನ್ನು ನಡೆಸಿದರು ಅಂದರೆ ಅದು ನಿಜವಾಗಿ ಒಂದು ರೋಚಕವಾದಂಥ ಅಧ್ಯಾಯ. ಯಾಕಂದರೆ ಅವರು ಶಾಕಾಹಾರಿಯಾಗಿದ್ದರು. ರಾಷ್ಟ್ರಪತಿ ಭವನದಲ್ಲಿ ಎಷ್ಟು ಕೋಣೆಗಳಿವೆ ಅಂತ ನಾವು ಕೇಳಿದ್ದೀವಿ, ಬಟ್ ನಾವಿನ್ನೂ ತಿರುಗಾಡಿ ನೋಡ್ಲಿಕ್ಕಾಗಲ್ಲ. ಆದರೆ ಅಲ್ಲಿರುವ ಎಲ್ಲ ಮಾಂಸಾಹಾರಿ ಅಡಿಗೆ ಮಾಡೋರ್ನೆಲ್ಲ ಬೇರೆ ಬೇರೆ ಹೋಟೆಲ್ಗಳು, ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಕಳಿಸ್ತಾರೆ ನೌಕರಿಯನ್ನು ಇಟ್ಕೊಂಡು. ಆಮೇಲೆ ಬೇಕಾದ್ರೆ ಬನ್ನಿ, ಈಗ ಸದ್ಯ ಅದರ ಅಗತ್ಯ ಇಲ್ಲ ಅಂಥೇಳಿ. ಅಷ್ಟು ಸರಳವಾಗಿ ಒಮ್ಮೆ ಒಂದು ಹುಡುಗರಿಗೆ, ಅಂಗವಿಕಲ ಹುಡುಗರಿಗೆ, ಪೋಲಿಯೋ ಪೀಡಿತರಾದಂಥ ಹುಡುಗರಿಗೆ ನಡೆದಾಡಲಿಕ್ಕೆ ಕಾಲಿಗೆ ಒಂದು ಕಾರ್ಪಸ್ ಅನ್ನು ಕೊಟ್ಟಿರ್ತಾರೆ, ಸತು ಬರುವಂಥದ್ದು. ಅದು ಭಾಳ ಭಾರವಾಗಿರುತ್ತಂತೆ. ಒಂದು ಕೆಲವು ಶಿಕ್ಷಕಿಯರು ಕೇಳ್ತಾರೆ, ಈ ಮಗು ನಡೀಲಿಕ್ಕೆ ಕಷ್ಟ ಏನು ಇಲ್ಲ, ನಾನು ಅವರು ರಾಷ್ಟ್ರಪತಿಯ ನಿವೃತ್ತರ, ನಾನು ಅದಕ್ಕೆ ವಿಚಾರ ಮಾಡ್ತೀನಿ ಅಂಥೇಳಿ ಕಡೆ ವಿಮಾನವನ್ನು ಹಾರಿಸುವ ತಗಡುಗಳಿದ್ವಲ್ಲ, ಅಲ್ಯೂಮಿನಿಯಂ ತಗಡು, ಅದನ್ನು ಹುಡುಕಿ ಸಂಶೋಧನೆ ಮಾಡಿ ಆ ಇದನ್ನು ಆ ಮಕ್ಕಳ ಕಾಲಿಗೆ ಅವರು ಅಣಿ ಮಾಡಿಕೊಡ್ತಾರೆ. ಮಕ್ಕಳು ಅದನ್ನು ಧರಿಸ್ಕೊಂಡು ಭಾಳ ಹಾಯಾಗಿ ನಡೀತಾರೆ. ಹೀಗೆ ಒಬ್ಬ ರಾಷ್ಟ್ರಪತಿಯಾದಂಥ ವ್ಯಕ್ತಿ ಒಂದು ಎಳೆಯ ಅಂಗವಿಕಲ ಮಗುವಿನ ಬಗೆಗೂ ಸಹ ಒಂದು ಯೋಚನೆಯನ್ನು ಇಟ್ಟುಕೊಂಡು ಆ ಮಗುವಿನ ಬದುಕನ್ನು ರೂಪಿಸಲಿಕ್ಕೆ ಅವಿರತವಾಗಿ ಹಗಲಿರುಳು ಶ್ರಮಿಸಿದಂಥ ಒಬ್ಬ ಮೇಧಾವಿ. ಅದಕ್ಕೆ ದೇಸಾಯಿ ಹೇಳ್ತಾರೆ, ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು. ನಾವು ಕಾಣುವ ಕನಸು ಸಹ್ಯಾದ್ರಿಯಷ್ಟು ಎತ್ತರವಾಗಿರಲಿ. ಎತ್ತರವಾದ ಕನಸನ್ನು ಕಂಡ್ರೆ ಬದುಕು ಚೆನ್ನಾಗಿರುತ್ತೆ. ಅದು ನೋಡಿ, ಕನಸಿನಲ್ಲೂ ಬೇರೆ ಬೇರೆ ರೀತಿ ಕನಸಿರ್ತವೆ. ಒಮ್ಮೆ ಅಕ್ಬರ ಬೀರ್ಬಲ್ರಿಗೆ ಒಂದು ವಾದ ವಿವಾದ ನಡೀತದೆ. ಆ ಬೀರ್ಬಲ್ನನ್ನ ಏನ್ ಮಾ ಒಂದು ಥರ ಹೀಗಳಿಬೇಕು ಅಂತ ಅಕ್ಬರ್ ಹೇಳ್ತಾನೆ, ನಾವೊಂದು ಕನಸು ಕಂಡೆ ಅಂತ. ಆ ಏನಾಯ್ತು ಹೇಳಿ ಮಾ ಜಹಾಪನ ಅಂತಾನೆ ಮಹಾಪ್ರಭು. ಅವನು ಹೇಳ್ತಾನೆ, ನಾನು ಜೇನುತುಪ್ಪದ ಗುಂಡಿಯಲ್ಲಿ ನಾವಿಬ್ಬರು ಹೋಗ್ತಾ ಇದ್ವಿ ಕುದುರೆಯಲ್ಲಿ, ನಮ್ಮ ಕುದುರೆ ದಿಕ್ಕು ತಪ್ಪಿಬಿಡ್ತು, ನೀನು ಕುದುರೆಯಲ್ಲಿ ಬರ್ತಾ ಇದ್ಯಾ, ಅಲ್ಲಿ ಎರಡು ಗುಂಡಿಗಳಿದ್ದು, ನಾನು ಜೇನುತುಪ್ಪದ ಗುಂಡಿಯಲ್ಲಿ ಬಿದ್ದೆ, ನೀನು ಮಲಮೂತ್ರದ ಗುಂಡಿಯಲ್ಲಿ ಬಿದ್ದೆ ಅಂಥೇಳಿ ಅಕ್ಬರ್ ಹೇಳ್ತಾನೆ. ಯಾರಿಗೆ? ಬೀರ್ಬಲ್ನಿಗೆ. ಈಗ ಬೀರ್ಬಲ್ನ ಪರಿಸ್ಥಿತಿ ಬರ್ತಾ ಏನು ಹೇಳಬೇಕು ಅಂತ. ಬೀರ್ಬಲ್ ಭಾಳ ಬುದ್ಧಿವಂತ, ತುಂಬಾ ಜಾಣ. ಜಹಾಪನ, ನಿಮಗೆ ಬಿದ್ದ ಕನಸು ನನಗೂ ಬೀಳಬೇಕೇ? ನೀವು ಜೇನುತುಪ್ಪದ ಗುಂಡಿಯಲ್ಲೇ ಬಿದ್ದಿದ್ದೀರಿ, ನಾನು ಮಲಮೂತ್ರದ ಗುಂಡಿಯಲ್ಲಿ ಬಿದ್ದಿದ್ದೆ. ಇಬ್ಬರು ಕಷ್ಟಪಟ್ಟು ಹೇಗೆ ಹೇಗೆ ನೀವು ನನ್ನನ್ನು ಬೀರ್ಬಲ ಅಂತ ಕೂಗಿದಿರಿ, ನಾನು ನಿಮ್ಮನ್ನ ಬಾದಶಾಹ ಅಕ್ಬರ್ ಮಹಾರಾಜ್ ಎಂದು ಕೂಗಿದೆ. ಏನೋ ಕಷ್ಟಪಟ್ಟು ಸಾಹಸಪಟ್ಟು ಇಬ್ಬರೂ ಮೇಲೆದ್ದು ಬಂದ್ವಿ, ಬದುಕಿ ಬಂದೆವಲ್ಲ ಎನ್ನುವ ಆನಂದ ಒಂದೇ ಇತ್ತು ಮೇಲೆ ಬಂದ ನಮಗೆ. ಆಗ ಪ್ರೀತಿಯಿಂದ ನೀವು ನನ್ನನ್ನು ಬರಸೆಳೆದು ಅಪ್ಪಿಕೊಂಡಿರಿ, ನಾನು ನಿಮ್ಮನ್ನು ಅಪ್ಪಿಕೊಂಡೆ ಮಹಾಪ್ರಭು. ನೀವು ನನ್ನ ಮೈಯನ್ನು ನೆಕ್ಕಿದಿರಿ, ನಾನು ನಿಮ್ಮ ಮೈಯನ್ನು ನೆಕ್ಕಿದೆ. ನೋಡಿ, ಕನಸು ಕನಸದೇ, ಆದರೆ ಬೀರ್ಬಲ್ ಅದಕ್ಕೆ ಕೊಡುವ ತಿರುವು ಎಂಥದ್ದು ಅಂತ. ಅದನ್ನು ಕನಸು ಹೇಗಿರ್ಬೇಕು ಅಂದರೆ ಅದು ನಮ್ಮನ್ನು ಎತ್ತರದ ಕನಸಾಗಿರ್ಬೇಕು. ಒಬ್ಬ ಬೇಂದ್ರೆ ಒಂದು ಕವಿತೆ ಬರೀತಾರೆ, ಮಕ್ಕಳಿವರೇ ನಮ್ಮ ಮಕ್ಕಳಿವರೇ ನಮ್ಮ ಮೂವತ್ತ್ಮೂರು ಕೋಟಿ ನಾ ಹಡೆದ ಶೂಲಗಳು ಅಂತ. ಭಾರತ ಮಾತೆ ಯಾರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋದಿಲ್ಲ. ಕೊನೆಗೆ ತಾಯಿ ಕೇಳ್ತಾಳೆ, ಗಂಡು ಸಾದರೆ ನಿನ್ನ ಬಲಿ ಕೊಡುವೆ ಏನು ಅಂತ. ಕನಸಿನಲ್ಲಿ ಅಮ್ಮ ಏನು ಬೇಕು ಏನು ಹೇಳು ಅಂತ ಹೇಳಿದಾಗ, ಗಂಡು ಸಾದರೆ ನಿನ್ನ ಬಲಿ ಕೊಡುವೆ ಏನು ಅಂದಾಗ ಹೆದರ್ಕೊಂಡು ನಾನು ಓಡೋದೆ ಅಂತ ಹೇಳ್ತಾನೆ. ಯಾಕಂದ್ರೆ ಸ್ವಾತಂತ್ರ್ಯದ ಸಮರದಲ್ಲಿ ಧುಮುಕ್ಲಿಕ್ಕೆ ಜನ ಕಡಿಮೆ. ಇಂಥ ಕನಸಲ್ಲ, ನಮ್ಮ ಕನಸು ಉದಾತ್ತವಾಗಿರಲಿ, ನಿನ್ನ ಕಾಲು ನೆಲದ ಮೇಲಿರಲಿ, ನಿನ್ನ ಕಣ್ಣು ನಕ್ಷತ್ರಗಳ ಜೊತೆಗಿರಲಿ ಅನ್ನೋ ಒಂದು ಮಾತಿದೆ. ಹಾಗೆ ಸಹ್ಯಾದ್ರಿ ಎತ್ತರಲಿ ಕನಸಿರಲಿ, ಕಾವೇರಿಯಂತಿರಲಿ ಮಾನವನ ಮನಸ್ಸು. ಮನುಷ್ಯನ ಮನಸ್ಸು ಹೇಗಿರಬೇಕು ಅಂದರೆ ಕಾವೇರಿಯ ಜಲ ಅದು ಅತ್ಯಂತ ತಿಳಿಯಾಗಿರುವಂಥದ್ದು, ಅದು ಜೀವದಾಯಿಯಾದಂಥದ್ದು. ಮಂಡ್ಯಕ್ಕೆ, ಮೈಸೂರಿಗೆ, ಬೆಂಗಳೂರಿಗೆ, ಶ್ರೀರಂಗ ಎಲ್ಲ ಕಡೆಯಲ್ಲಿ ಕಾವೇರಿ ಕಾವೇರಿಯ ನೀರನ್ನು ಉಂಡು ಬೆಳೆದವರೇ ಇದ್ದಾರೆ. ಅದನ್ನು ಮನುಷ್ಯನ ಮನಸ್ಸು ಹೇಗಿರಬೇಕು? ಕಾವೇರಿಯಂತಿರಬೇಕು. ನಮ್ಮ ರಾಜಕಾರಣಿಗಳು ಕೆಲವೊಮ್ಮೆ ಕಾವೇರಿಯ ವಿವಾದವನ್ನು ತಮ್ಮ ಮುಂದಿನ ಚುನಾವಣೆಗೆ ಇಡುಗಂಟಾಗಿಟ್ಟುಕೊಂಡು ಅಥವಾ ಒಂದು ಪ್ರಚಾರದ ವೈಖರಿಯಾಗಿಟ್ಟುಕೊಂಡು ಕಾವೇರಿಗೆ ಕಾವೇರಿಸ್ತಾರೆ.
ಹೊಡೆದಾಟ ಬಡ್ದಾಟ ಪಿಕೆಟಿಂಗು ಎಲ್ಲ ಮಾಡ್ತಾರೆ. ಕಾವೇರಿ ಅಂತಿರಲಿ, ಆದರೆ ಕಾವೇರಿ ಬಹಳ ನಿರ್ಮಲವ. ಹಾಗೆ ಮನುಷ್ಯನ ಮನಸ್ಸು ಕಾವೇ ಜೋಗ ಜಲಪಾತವಾಗಿರಲಿ ಗೈವ ಕಾರ್ಯ. ಜೋಗದ ಜಲಪಾತ ದ್ರುತಗತಿಯಿಂದ ಬೀಳ್ತಾ ಇರ್ತದೆ, ಒಂದು ಕ್ಷಣ ನಿಲ್ಲುವುದಿಲ್ಲ. ಜೋಗದ ಜಲಪಾತ ಅಥವಾ ಜೋಗದ ದಬೆ ದಬೆ ಅಂತ ಹೇಳ್ತಾರೆ. ಹಾಗೆ ಜೋಗವನ್ನು ಒಮ್ಮೆ ಯಾರು ನೋಡು, ಅಲ್ಲಿ ಸ್ವರ್ಗವೇ ಇಲ್ಲಿದೆ ನಿಸರ್ಗದಲ್ಲಿ ಅಂತ ಕವಿ ನಿಸಾರ್ ಅಹಮದ್ ಹೇಳ್ತಾರೆ. ಆ ನಿಸರ್ಗದ ಸ್ವರ್ಗವನ್ನು ಕಾಣಬೇಕಿದ್ರೆ ಅಲ್ಲಿರುವಂಥ ರಾಜ, ಅಬ್ಬರ, ಬಾಣ ಮತ್ತು ಲೇಡಿ, ರಾಜ, ರೋರರ್, ರ್ಯಾಕೆಟ್ ಆ್ಯಂಡ್ ಲೇಡಿ ಅನ್ನುವಂಥದ್ದು. ರಾಜ ಅನ್ನುವಂಥದ್ದು ಒಂದು ಜಲಪಾತ, ರೋರರ್ ಅಂದರೆ ಅಬ್ಬರ, ಇನ್ನೊಂದು ಬಾಣ, ಇನ್ನೊಂದು ವನಿತಾ ಅಥವಾ ಲೇಡಿ ಅಂತ ಕರಿ. ಈ ನಾಲ್ಕು ಜಲಪಾತಗಳು ಅದನ್ನು ನೋಡ್ತಾ ಇದ್ದಾರೆ. ವಿಶೇಷವಾಗಿ ಮಳೆಗಾಲದಲ್ಲಿ ಹೋಗ್ಬೇಕು. ಆ ಮಂಜು ಎಷ್ಟು ತುಂಬಿಕೊಂಡಿರ್ತದಲ್ಲ, ಆ ಮಂಜು ಸರಿದಾಗಲಷ್ಟೇ ನಮಗೆ ಪ್ರತ್ಯಕ್ಷವಾಗುವ ಜಲಪಾತ ಎಲ್ಲಿ, ದೇವತೆಗಳೇ ಎಲ್ಲಿ ಈ ರೀತಿ ಬಂದು ತೂಗಿ ತೊನೆದು ಆಡಿ ಒಲಿದು ನರ್ತಿಸುತ್ತಿದ್ದಾರೇನೋ ಎನ್ನುವ ಅನುಭವ ಆಗ್ತದೆ. ಜೋಗ ಜಲಪಾತವಾಗಿರಲಿ ಗೈವ ಕಾರ್ಯ. ಆ ಸ್ಪೀಡು, ಆ ವೇಗ, ಆ ಓಗ ನಾವು ಮಾಡುವ ಕೆಲಸಕ್ಕಿರಬೇಕು. ಯಶ ಗಳಿಸುತ್ತಿರಬೇಕು ಕಡಲ ಔದಾರ್ಯ. ಕಡಲಿಗೆ ದೊಡ್ಡ ಔದಾರ್ಯ ಇದೆ. ಅದು ಎಲ್ಲವನ್ನೂ ಈಗ ಕಡಲಿನಲ್ಲಿ ಎಷ್ಟು ಪ್ಲಾಸ್ಟಿಕ್ ಇದೆಯೋ ಆ ಕಡಲಿನ ಒಡಲಿಗೆ ಗೊತ್ತು. ಕೆಲವೊಮ್ಮೆ ಅದು ಹೊರಗೆ ಬರ್ತದೆ, ನಾವೇ ಮನುಷ್ಯನೇ ಮಾಡಿಕೊಂಡದ್ದು. ಆದರೆ ಕಡಲನ್ನ ರತ್ನಗರ್ಭ ಅಂತ ಕರೀತಾರೆ. ರತ್ನವನ್ನೇ ಗರ್ಭದಲ್ಲಿ ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ಸರ್ ವಾಸುಕಿಯನ್ನೇ ಇದು ಮಂದರ ಪರ್ವತವನ್ನು ಇಟ್ಟುಕೊಂಡು ವಾಸುಕಿಯನ್ನು ಹಗ್ಗವಾಕಿಕೊಂಡು ದೇವತೆಗಳು ಮತ್ತು ದೈತ್ಯರು ಕೂಡಿ ಜಕ್ಬೋರ್ ಜಾರ್ಬೋರ್ ಜಕ್ಬೋರ್ ಜಾರ್ಬೋರ್ ಅಂತ ಸಮುದ್ರ ಕಡದರಂತೆ. ಆಗ ಅಲ್ಲಿ ಮುತ್ತು, ರತ್ನ, ಮಾಯದ ಮಣೆ ಏನೇನೆಲ್ಲ ಬಂದವು, ಕಲ್ಪವೃಕ್ಷ, ಕಾಮಧೇನು, ಮಹಾಲಕ್ಷ್ಮಿ, ಕೊನೆಗೆ ಹಾಲಾಹಲವೂ ಬಂತು. ಆ ಹಾಲಾಹಲವನ್ನ ಆ ಹಾವಿನಿಂದ ಬಂದದ್ದು. ಅದರ ಅದು ಕುಡಿಯೋರು ಯಾರೂ ಇಲ್ಲ, ಎಲ್ಲ ಕಂಗಾಲಾದವರು. ಆ ಬಿಸಿಲು, ಬೇಗೆ, ಬೆಂಕಿ, ಉರಿ, ಶಾಖ ತಡೆಯಲಾರ. ಕೊನೆಗೆ ಎಲ್ಲರೂ ಕೇಳ್ಕೊಂಡ್ರಂತೆ ಶಿವನನ್ನು, ಅವನು ಬೋಳೆಯರ ರಸ, ಬೋಳೆಯರು ಅಂತ, ಬೋಳೆ ಅಂದ್ರೆ ದೇವತೆಗಳು ಬಂದು ಕೇಳ್ಕೊಂಡಾಗ ಅವನು ಉಪಾಯವೇ ಆಯಿತು, ಕುಡಿತೀನಿ ಅನ್ನಂತೆ. ಅವನು ಕುಡಿದು ಇನ್ನೇನು ವಿಷ ಗಂಟ್ಲು ಕೆಳಗೆ ಇಳಿಬೇಕು ಅನ್ನುವಾಗ ಜಗನ್ಮಾತೆ, ಜಗದಂಬೆ, ಪಾರ್ವತಿ, ಶಿವೆ, ಶಾಂಭವಿ, ಶರ್ವಾಣಿ ಬಂದು ಇಲ್ಲಿ ಕೈಯನ್ನು ಹಿಡಿದಳಂತೆ. ಹಾಗಾಗಿ ಆ ವಿಷ ಅಲ್ಲೇ ನಿಂತಂತೆ. ಹಾಗಾಗಿ ಅವನನ್ನು ನೀಲಕಂಠ, ವಿಷಕಂದರ, ವಿರು ಹಣೆಗಣ್ಣ ಅಂತೆಲ್ಲ ಕರೀತಾರೆ. ವಿಷಕಂದರ, ಬರ್ಗ ಅಂತ ಕರೀತಾರೆ. ಅದಕ್ಕೆ ಹೇಳ್ತಾರೆ ಗಂಟಲ ಒಳಗಿದ್ದರೆ ಶಿ ಗಂಟಲಲ್ಲೇ ವಿಷ ಇದ್ದರೆ ಅವನು ಶಿವ, ಗಂಟಲು ಕೆಳಗಿಳಿದ್ರೆ ಅವನು ಶವ ಅಂತ. ಅದರಿಂದ ಪಾರ್ವತಿ ಕೃಪೆಯಿಂದ ಗಂಟಲಲ್ಲೇ ಉಳಿತು. ಅದರಿಂದ ಅವನನ್ನು ವಿಷಕಂದರ, ನೀಲಕಂಠ, ಬರ್ಗ ಅಂತೆಲ್ಲ ಕರೀತಾರೆ. ಆದ್ದರಿಂದ ಸಮುದ್ರಕ್ಕಂತ ಒಂದು ವಿಶಾಲತೆ ಇದೆ, ಒಂದು ಔದಾರ್ಯ ಇದೆ, ಕಡಲಿನ ಔದಾರ್ಯ. ಕಾ ಜೋಗ ಯಶ ಗಳಿಸುತ್ತಿರಬೇಕು ಕಡಲ ಔದಾರ್ಯ. ಉದಾರತನ ಇದೆಯಲ್ಲ, ಅದು ಯಶವನ್ನು ಕೊಡ್ತದೆ. ಕರ್ಣಲ್ಲಿ ಎಂಥ ಒಂದು ಉದಾರತೆ ಇತ್ತು. ಕುಂತಿ ಬರ್ತಾಳೆ ದಾನವನ್ನು ಕೇಳಲಿಕ್ಕೆ.
ನದಿ ತೀರಕ್ಕೆ. ಸೂರ್ಯ ಇಳಿದು ಬಂದು ಹೇಳ್ತ, ನಿನ್ನ ತಾಯಿಯಾಗಿರುವಂಥ ಕುಂತಿಯಲ್ಲಿ ಬರ್ತಾ ಇದ್ದಾಳೆ, ಕೃಷ್ಣನ ಅಭಿಮತದಿಂದ ನಿನ್ನಲ್ಲಿ ದಾನವನ್ನು ಕೇಳಲಿಕ್ಕೆ ಬರ್ತಾ ಇದ್ದಾಳೆ, ನೀನು ಕೊಡಬೇಡ ಅಂತ ಅಪ್ಪನನ್ನು ಕಳಿಸ್ತಾನೆ ಸೂರ್ಯನನ್ನ. ಅವಳು ಬರ್ತಾಳೆ. ಗಂಗಾಂಗನೆಯಂ ಕಾಣ್ಬವೋಲ್ ಕಂಡಂ ಕುಂತಿಯಂ, ಕುಂತಿಯನ್ನ ಗಂಗಾಮಾತೆ, ನೀ ನೀವು ಬಂದುದರಿಂದ ಎನ್ನಳು ಪ್ರಾಣಂ ಒಲಂ ಚಲುಂ ಅಣ್ಮುಂ ನೆಲೆಸುದುದು. ಬಂದು ನೀವು ನಿಮ್ಮಿಂದಲೇ ನನಗೆ ಶೌರ್ಯ, ಅದು ನೀವು ನನ್ನನ್ನು ಮಗ ಎಂದು ಕರೆದ್ರಿ, ನಿಮಗೇನು ಬೇಕು ಅದನ್ನು ಕೇಳಿ ಅಂತಾನೆ. ಆಗಳು ಹೇಳ್ತಾಳೆ, ದಿವ್ಯಾಸ್ತ್ರವನ್ನು ಬಿಡಬೇಡ, ಪಾಂಡವರನ್ನು ಯಾರನ್ನು ನೋಯಿಸಬೇಡ ಅಂತ ಹೇಳಿದಾಗ ಹೊಸ ತಾಯಿಯನ್ನೇ ಬೀಳ್ಕೊಡ್ತಾನೆ. ಕೊನೆಗೆ ನಿರ್ಧಾರ ಮಾಡ್ತಾನೆ, ನಾನೇ ನನ್ನ ಗೆಳೆಯ ಕೌರವನಿಗೆ ದೋ ದ್ರೋಹವಾಯಿತು. ಕೃಷ್ಣ ಕರೆದು ಹೇಳ್ತಾನೆ, ನೀನು ಆ ಕುಂತಿಯ ಮಗ ಕೌರವೇಂದ್ರನ ಕೊಂದೆ ನೀನೆಂದ ಅಂತ ಹೇಳ್ತಾನೆ. ನನ್ನ ಗೆಳೆಯನಿಗೆ ಅವನನ್ನು ಬಿಟ್ಟರೆ ನನಗೆ ಭೂಮಿಯಲ್ಲಿ ಯಾರೂ ಇಲ್ಲ, ನನ್ನನ್ನು ಅಂಗರಾಜ್ಯಕ್ಕೆ ಪಟ್. ಆದರೆ ಕರ್ಣ ಉದಾತ್ತ ಅವನು, ಅವನಿಗೆ ಕಡಲಿನ ಔದಾರ್ಯ ಇತ್ತು, ಅದಕ್ಕಾಗಿ ತಾಯಿಗೆ ಕೊಡ್ತಾನೆ. ಇದೇ ಇಂದ್ರ ತನ್ನ ಮಗನನ್ನು ಉಳಿಸ್ಲಿಕ್ಕಾಗಿ ಬ್ರಾಹ್ಮಣ ವೇಷವನ್ನು ಹಾಕೊಂಡು ಬರ್ತಾನೆ. ಏನು ಕೊಡ್ಲಿ ಇಲ್ಲಿ ನಿನಗೆ ಬ್ರಾಹ್ಮಣ ಅಂತ ಹೇಳಿದ್ರೆ, ಓ ನಿನ್ನ ಎದೆಯೊಳಗಿರುವ ಅಮೃತ ಕಲ, ನಿನ್ನ ಕರ್ಣಕುಂಡಲವನ್ನು ಕೊಡು, ಕೊಡ್ತೇನೆ ಅಂದಾಗ ನೀರೆಲ್ಲಿ? ಅಯ್ಯೋ ನಿನ್ನ ಎದೆಯಲ್ಲಿ ಅಮೃತ ಕಲಶ ಇದೆಯಲ್ಲ ಅದೇ, ನೀನು ಸಾಮಾನ್ಯ ಬ್ರಾಹ್ಮಣನಲ್ಲ ಮಾರಾಯ, ಇದೆಲ್ಲ ಇನ್ಯಾರಿಗೆ ಗೊತ್ತಾಗಬೇಕು ಅಂತ ಇಂದ್ರ ಹಾಗೆ ಹೇಳ್ತಾನೆ, ನಾನು ಮಗನ ಉಳಿಸ್ಲಿಕ್ಕೆ ಬಂದೆ ನಿನಗೆ ಒಳ್ಳೆ. ಈ ರೀತಿಯಲ್ಲಿ ಕಡಲಿನ ಔದಾರ್ಯ ಇರಬೇಕು. ನಮ್ಮ ಕನಸು ಸಹ್ಯಾದ್ರಿ ಎತ್ತರಕ್ಕೆ, ನಮ್ಮ ಮನಸ್ಸು ಕಾವೇರಿಯಷ್ಟು ನಿರ್ಮಲವಾಗಿದ್ದರೆ, ಹಾಗೆ ನಮ್ಮ ಕಾರ್ಯ ಜೋಗ ಜಲಪಾತದ ವೇ ಅಂತೆ ವೇಗವಾಗಿದ್ದರೆ, ನಮ್ಮ ಔದಾರ್ಯ ಅನ್ನುವಂಥದ್ದು ಕಡಲು ಎಲ್ಲವನ್ನು ಒಳಗೊಳ್ತದೆ ಕಡಲು. ಇದು ನಿತ್ಯಂ ಪೊಸತು ಪೊಸತಿದು ಆಣವಂಬೋಲ್ ಅತಿ ಗಂಭೀರಂ ಅಂತಾನೆ ಪಂಪ. ನಿತ್ಯ ಹೊಸದು ಅಂಥದ್ದು ನಮ್ಮ ಬದುಕಿದ್ರೆ, ನಮ್ಮ ಆದರ್ಶ ಇದ್ದರೆ, ನಾವು ಒಳ್ಳೆಯವರಾಗಬೇಕು ಅಂತಿದ್ರೆ, ಅಂತ ಒಂದು ಆದರ್ಶ ಇದ್ದರೆ ಯಾರು ನಮ್ಮನ್ನು ಮುಟ್ಟೋದಿಲ್ಲ. ನಾವು ಅವರ ಅವರವರ ಭಾವಕ್ಕೆ ಅವರವರಂತೆ ಕಂಡು ಯಾರ್ಯಾರ ಎದುರಿಗೂ ಹಂಗಾದರೆ ನಮ್ಮ ಘನತೆ ಇರುವುದಿಲ್ಲ, ನಮ್ಮ ಗುರುತ್ವ ಇರುವುದಿಲ್ಲ, ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಮಹತಿ ಇರುವುದಿಲ್ಲ. ಹಾಗಾಗಬೇಕು ಅಂದ್ರೆ ಆದರ್ಶ ಇರಬೇಕು. ಆದರ್ಶ ಇಲ್ಲದ ಬದುಕು ಚುಕ್ಕಾಣಿ ಇಲ್ಲದ ಹಡಗಿನಂತೆ. ಈ ಆದರ್ಶವನ್ನು ನಾವಿಟ್ಕೊಳ್ಳೋಣ. ಅದು ಯಾವುದೇ ರೀತಿಯ ಆದರ್ಶ ಆಗಿರ್ಬೋದು, ಒಳ್ಳೇದು ಮಾಡೋದಾಗಿರ್ಬೋದು, ಇನ್ನೊಬ್ಬರಿಗೆ ನೀರು ಕೊಡೋದಿರ್ಬೋದು, ಒಂದು ಸಣ್ಣ ಕೆಲಸ ಆಗಿರ್ಬೋದು, ಅಂಥ ಪ್ರಾಣಿಗಳನ್ನು ಸಾಕೋದಾಗಿರ್ಬೋದು, ಎಲ್ಲೋ ಹಸಿದು ಬಂದಿರುವ ಆಕಳುಗಳಿಗೆ ಒಂದು ನೀರನ್ನ ಇದನ್ನು ಕಟ್ಟಿ ಅವು ನೀರು ಕುಡ್ಕೊಂಡು ಹೋಗೋದು ನೋಡಿ ಸಂತೋಷ ಪಡೋದಿರ್ಬೋದು, ಗಿಡಗಳನ್ನು ಬೆಳೆಸು, ಇಂಥ ಎಲ್ಲ ಆದರ್ಶಗಳು ನಮ್ಮ ಕೈಲಿ ಯಾವ್ದು ಎಟಕ್ತದೋ ಅದನ್ನು ಮಾಡ್ತಾ ಹೋಗೋಣ. ನಮಸ್ಕಾರ. ಮತ್ತೆ ನಾಳೆ ಮುಂಜಾನೆ ಮಾತಿನಲ್ಲಿ ನಿಮ್ಮೊಂದಿಗೆ ಮತ್ತೆ ಕೂಡೋಣ, ಭೇಟಿಯಾಗೋಣ, ಮಾತಾಡೋಣ. ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ Bhavana Tv, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.